ನಮಸ್ಕಾರ ವೀಕ್ಷಕರೇ, ನಿಮ್ಮ ಭೀಮ ಧ್ವನಿ ನ್ಯೂಸ್ ಚಾನಲ್ಗೆ ಸ್ವಾಗತ.
ನಾಳೆ ದಿನಾಂಕ 23-11-2024ರಂದು ಶನಿವಾರ ಬೆಳಗ್ಗೆ 11ಕ್ಕೆ ಘಟಪ್ರಭಾ ಹೈಸ್ಕೂಲ್ ಆವರಣದಲ್ಲಿ 1995ರ ಎಸ್ಡಿಟಿ ಬ್ಯಾಚ್ನ ಹಳೆ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾರಂಭಕ್ಕೆ ಅರಬಾವಿ ಶ್ರೀಗಳಾದ ಪೂಜ್ಯ ಶ್ರೀ ಗುರುಬಸವಲಿಂಗ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಲಿದ್ದಾರೆ. ವಿಶೇಷ ಅತಿಥಿಗಳಾಗಿ ನಾಡೋಜ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವರು ಮತ್ತು ಎಸ್ಡಿಟಿ ಹೈಸ್ಕೂಲ್ ಹಳೆ ವಿದ್ಯಾರ್ಥಿಗಳ ಸಂಘವನ್ನು ಬೈಲಹೊಂಗಲ್ ಉಪವಿಭಾಗಾಧಿಕಾರಿಗಳಾದ ಶ್ರೀಮತಿ ಪ್ರಭಾವತಿ ಫಕೀರ್ಪುರ್ ಅವರು ನೆರವೇರಿಸಿಕೊಡಲಿದ್ದಾರೆ. ಸ್ಮರಣ ಸಂಚಿಕೆಯನ್ನು Shri Vinod Dange, Superintendent of Excise, Bengaluru ಇವರು ಬಿಡುಗಡೆಗೊಳಿಸಲಿದ್ದಾರೆ. ಸುಮಾರು 30 ವರ್ಷಗಳ ಹಿಂದೆ ಈ ಹೈಸ್ಕೂಲ್ನಿಂದ ಹೊರಗೆ ಹೋಗಿದ್ದ ಇವರೆಲ್ಲರೂ ಒಂದೆಡೆ ಸೇರುವುದು ಇದೇ ಮೊದಲ ಬಾರಿ. ವಿಶೇಷವಾಗಿ ವಿಶಿಷ್ಟವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಸುಮಾರು 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಲಿದ್ದಾರೆ. 1984ರಿಂದ 1995ರವರೆಗೂ ಶಿಕ್ಷಣ ಪ್ರಸಾದ ನೀಡಿದ ಎಲ್ಲಾ ವಿಭಾಗದ 60 ಗುರುವರ್ಯರನ್ನು ಗೌರವಿಸಿ ಸನ್ಮಾನಿಸುತ್ತಿರುವುದು ನಮಗೆ ಹೆಮ್ಮೆ ಎನಿಸುತ್ತಿದೆ.
ಒಂದು ಗುರುವಂದನಾ ಕಾರ್ಯಕ್ರಮ ಮಾಡೋಣ ಅಂತ. ಆಮೇಲೆ ಹೈಸ್ಕೂಲು ನಾವು 95ಲ್ಲಿ ಓದಿ ಇಲ್ಲಿಂದ ಹೋಗಿರೋದು. ನಮ್ಮ ಸ್ಕೂಲು, ನಮ್ಮ ಕೊಡುಗೆ ಅಥವಾ ನಮ್ಮ ಇದನ್ನು ಮಕ್ಕಳಿಗೆ ಮಾಡೋಕ್ಕೆ ಸಾಧ್ಯ ಇದೆ ಅಂತ ನೋಡಿಕೊಂಡು ಏನೇನು ಮಾಡ್ಬೋದು ಅಂತ ಅವತ್ತಿನ ಆಲೋಚನೆಯಲ್ಲಿತ್ತು. ಮ್ಯಾಕ್ಸಿಮಮ್ ನಮ್ಮ ನಮ್ಮ ಹುಡುಗರಲ್ಲೆಲ್ಲ ಒಂದಷ್ಟು ಜನ ಕಾಂಟ್ಯಾಕ್ಟಲ್ಲಿತ್ತು. ಬಟ್ ನಮ್ಮ ಈ ಕರೋನಾ ಆಸ್ಪಾಸ್ನಲ್ಲಿ ಒಂದು ಥಿಂಕ್ ಬಂದಿದ್ದೇನೆಂದ್ರೆ, ಎಲ್ಲರನ್ನೂ ಯಾಕೆ ಕಾಂಟ್ಯಾಕ್ಟ್ ಮಾಡಬಾರ್ದು, ಒಂದು ಗುರುವಂದನೆ ಮಾಡೋದು, ಒಂದು ಗೆಟ್ ಟುಗೆದರ್ ಮಾಡೋಣ, ಗ್ಯಾದರಿಂಗ್ ಮಾಡೋಣ ಅಂತೇಳಿ ಒಂದು ಥಿಂಕ್. ಅದಾದಮೇಲೆ ಒಂದು ಬರೀ ಗ್ಯಾದರಿಂಗ್ ಮಾಡಿ ಮುಗಿಸಿ ಒಂದು ಸಲ ಒಂದೆಲ್ಲರೂ ಸೇರಿ ಊಟ ಮಾಡಿ ಹೋಗೋದಕ್ಕಿಂತ ಅದನ್ನು ಕಂಟಿನ್ಯೂಟಿ ಇಡೋಣ, ಏನಾದರೂ ಒಂದು ಊರಿಗೆ ಒಳ್ಳೆಯದಾಗಲಿ ಅಥವಾ ನಮ್ಮ ಸ್ಕೂಲಿಗೆ ಒಳ್ಳೆಯದಾಗಲಿ ಅನ್ನೋ ಆಲೋಚನೆ ಇಟ್ಕೊಂಡು ಒಂದು ಸಂಘ ಮಾಡಿದ್ವಿ, ನಮ್ಮ SDT high school ಅಂತ ಹೇಳಿ. ನಮ್ಮ SDT high school ಇದು ನಮ್ಮದು ನಿಮ್ಮದು ಒಬ್ರದ್ದು ಅಂತಲ್ಲ, ಎಲ್ಲ ಸ್ಕೂಲಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳ, ಹಳೆ ವಿದ್ಯಾರ್ಥಿಗಳದ್ದು ಒಂದು ಸಂಘ ಮಾಡಿದ್ವಿ. ಆ ಸಂಘಕ್ಕೆ ಎಲ್ಲರೂ ಆಯ್ಕೆಯಂತೆ ನಾನು ಅಧ್ಯಕ್ಷನಾಗಿ ಆಯ್ಕೆ ಮಾಡ್ಕೊಂಡ್ರು ಅವ್ರು ನನ್ನ ನಾಗರಾಜ್ ಅಂತ ಹೇಳಿ. ಆಮೇಲೆ ಉಪಾಧ್ಯಕ್ಷ ನಮ್ಮ ಕುಮಾರ್ ಕರ್ಪೂರ್ ಮಠ ಅವರು, ಕುಮಾರಯ್ಯ ಕರ್ಪೂರ್ ಮಠ ಅಂತೇಳಿ. ನಂತರ ಪ್ರಧಾನ ಕಾರ್ಯದರ್ಶಿ ನಮ್ಮ ವಿಜಯ್ ಬಡ್ಕುಂದ್ರಿ ಅಂತೇಳಿ. ನಂತರ ಸಂಘಟನಾ ಕಾರ್ಯದರ್ಶಿ ಬೆಟಗೇರಿ ಶೇಖರ್ ಬೆಟಗೇರಿ ಅಂತೇಳಿ. ಖಜಾಂಚಿ ಅವರು ದಾನಮ್ಮ ಅಂಗಡಿ, ನಮ್ಮ ಗೀತಾ ಬೆನವಾಡೆ ಅವರು ಇವರು. ಜಂಟಿ ಕಾರ್ಯದರ್ಶಿ ನಮ್ಮ ಸಂಜೀವ್ ಲಕ್ಷ್ಮಣ್ ನಾಯ್ಕ್ ಇಲ್ಲಿದ್ದಾರೆ. ನಂತರ ಕ್ರೀಡಾ ಕಾರ್ಯದರ್ಶಿಯಾಗಿ ನಮ್ಮ ಜಿಂಡ್ರಾಳೆ ಸೋಮಶೇಖರ್ ಜಿಂಡ್ರಾಳೆ ಅವರಿಗೆ ಮಾಡಿದ್ವಿ. ಆಮೇಲೆ ಸಾಂಸ್ಕೃತಿಕ ಕಾರ್ಯದರ್ಶಿಯಾಗಿ ಮಟ್ಗಾರ್ ಅವರು, ಪ್ರಕಾಶ್ ಮಟ್ಗಾರ್ ಇಲ್ಲಿದ್ದಾರೆ.
ಇನ್ನು ಮುಂದೆ ಕಾರ್ಯಕಾರಿ ಸಮಿತಿಯಲ್ಲಿ ನಮ್ಮ ಕೋಳಿಯವರು, ತುಕ್ಕನಟ್ಟಿಯವರು, ಲತಾ ಗಂಜಿ ಕೊನ್ನೂರು ಅಂತೇಳಿ, ಬಾರಾಟಕ್ಕೆ ಅಂತೇಳಿ, ಗೌಡಾಡಿ ಶಂಕರ್ ಗೌಡಾಡಿ, ಜಯಪ್ರಕಾಶ್ ಕಾಡದವರು, ಸತ್ಯಪ್ಪ ಅರ್ಜುನ್ ಸಂಪಗಾರು, ಪರ್ವೇಶ್ ದೇಸಾಯಿ ಅಂತ ಎಲ್ಲರೂ ಸೇರಿ ಒಂದು ಸಂಘಟನೆ ಮಾಡಿ ರಿಜಿಸ್ಟ್ರೇಷನ್ ಮಾಡಿ ಅದನ್ನು ರನ್ ಮಾಡಿ ಒಂದು ವ್ಯವಸ್ಥಿತವಾಗಿ ಮಾಡಿದ್ವಿ. ಅದ ಬ್ರ್ಯಾಂಡ್ ಆ ಹೆಸರಿನ ಮೇಲೆ, ಸಂಘದ ಹೆಸರಿನ ಮೇಲೆ ಏನಿದೆ ಟೋಟಲಾಗಿ ಎಲ್ಲ ವಿದ್ಯಾರ್ಥಿಗಳನ್ನ ಸೇರಿಸುವಂಥದ್ದು, ಒಂದು ಗುರುಗಳಿಗೆ ಅಭಿನಂದನೆ ಮಾಡುವಂಥದ್ದು, ಗುರುವಂದನೆ ಮಾಡುವಂಥದ್ದು ಅಂತ ಯೋಚನೆ ಮಾಡಿ ಮಾಡಿದ್ವಿ. ಈಗ ನಾಳೆ ಎಲ್ಲರಿಗೂ ಆಗಲೇ ಆಮಂತ್ರಣ ತಲುಪಿಸಿದ್ವಿ. ನಾವು ಇದನ್ನು ಭಾಳ ದಿವಸದ ಹಿಂದೆ, 4 ವರ್ಷದ ಹಿಂದೆ ಮಾಡಬೇಕಿತ್ತು. ಒಂದು ನಮಗೆ ಮಧ್ಯದಲ್ಲಿ ಕರೋನಾ ಬಂತು, ಅದಕ್ಕೆ ನಾವು ಹೆಲ್ಡಪ್ ಮಾಡಿದ್ವಿ. ನೆಕ್ಸ್ಟ್ ಸೆಕೆಂಡ್ ಕರೋನಾ ಮುಗಿಯೋಷ್ಟ್ರಲ್ಲಿ ಮಾಡೋಣ ಅಂತಂದ್ವಿ. ಅಜ್ಜಾರ ಜೊತೆ ಮಾತಾಡಿದ್ವಿ, ಹಿಂದಿನ ಅಜ್ಜಾರ ಜೊತೆ, ಅವರು ಎಲ್ಲ ಇದನ್ನು ಮಾಡಿದರು. ನಂತರದಲ್ಲಿ ಅಜ್ಜಾರು ಕಾಲವಾದರು, ಅವ್ರು ಆಕಸ್ಮಿಕವಾಗಿ ಕಾಲಾಗಿದ್ರು. ಆ ಕಾಲವಾಗೋಕ್ಕಿಂತ ಮುಂಚೆ 5 ದಿವಸ ಅವ್ರ ಜೊತೆ ಮಾತಾಡಿದ್ದೆ ನಾನು, ಡೇಟು ಫಿಕ್ಸ್ ಮಾಡಿದ್ವಿ. ಇನ್ನು ಆಮಂತ್ರಣ ಮುದ್ರಣಕ್ಕೆ ರೆಡಿಯೆಲ್ಲ ಮಾಡ್ಕೊಂಡಿದ್ವಿ. ಅದು ಅನ್ಎಕ್ಸ್ಪೆಕ್ಟೆಡ್ಲಿ ಅವ್ರು ನಮ್ಮನ್ನು ಅಗಲಿದ್ರು. ಅದಕ್ಕೆ ಆ ಶೋಕದಲ್ಲಿ ಬೇಡ ಅಂತ ಒಂದು ವರ್ಷ ಮುಂದೆ ಹಾಕಿದ್ವಿ. ಅಷ್ಟೊತ್ತಿಗೆ ಮತ್ತೆ ಎಲೆಕ್ಷನ್ ಬಂತು, ಇನ್ನೂ ಮತ್ತೆ ಮುಂದೆ ಹೋಯಿತು. ಹಾಗಾಗಿ ಈಗ ನಾಳೆಗೆ ಮುಹೂರ್ತ ಫಿಕ್ಸ್ ಮಾಡಿದ್ವಿ. ಎಲ್ಲರೂ ಒಂದು ಕಡೆ ಸೇರಿ ಅವರಿಗೊಂದು ನಮ್ಮ ಒಂದು 60 ಜನ 65 ಜನ ಆಗ್ತಾರೆ. ನಮ್ಮ ಕನ್ನಡ ಸ್ಕೂಲು, ಹೈಸ್ಕೂಲು ನಮಗೆ ಓದಿಸಿದವ್ರು ಅಷ್ಟೇ ಅಂತಲ್ಲ, ನಮ್ಮ ಜೊತೆಗಿರೋರು ಓದಿಸೋ ಟೈಮಲ್ಲಿ ಏನು ಗುರುಗಳಂತಿದ್ರು ಎಲ್ಲರೂ ನಮಗೆ ಈ ಒಂದು ಒಬ್ಬರು ನಮ್ಮನ್ನು ಡಿ ಗ್ರೂಪ್ ಒಂದು ಹಿಡ್ಕೊಂಡು ನಮ್ಮ ಸೆಕ್ಯೂರಿಟಿವರೆಗೂ ಎಲ್ಲರಿಗೂ ನಾವು ಕಾಲ್ ಮಾಡಿದ್ವಿ. ಎಲ್ಲರೂ ಮನೆವರೆಗೂ ರೀಚ್ ಆಗಿದ್ವಿ. ಅವ್ರಿಗೆಲ್ಲರಿಗೂ ಒಂದು ಆಮಂತ್ರಣ ತಲುಪಿಸಿದ್ವಿ. ವಿಶಿಷ್ಟವಾಗಿ ಒಂದು ಆಮಂತ್ರಣ ಮಾಡಿ ಅವರವರ ಅವ್ರ ಹೆಸರಿಗೆ ಹಿಂಗೆ ಫೋಟೋಗಳು ಮಾಡಿ ಅವರವರ ಒಬ್ಬೊಬ್ಬ ಸದಸ್ಯರಿಗೂ ಎಷ್ಟು ಸಾಧ್ಯನೋ ಯಾರ್ಯಾರು ಫೋಟೋಗಳು ಕೊಟ್ಟಿದ್ದಾರೆ ಅವ್ರಿಗೆಲ್ಲರಿಗೂ ರೀಚ್ ಮಾಡಿಸಿ ಅದನ್ನು ಆಮಂತ್ರಣ ತಲುಪಿಸಿದ್ವಿ. ಇನ್ನು ಸಂಘದ ಉದ್ದೇಶನೂ ನಾವು ಹೇಳಿದ್ವಿ ನಿಮ್ಗೆ. ಅಲ್ಲಿ ನಾನು ಕೊಟ್ಟಂಗೆ ಇನ್ವಿಟೇಷನ್ನು, ಬ್ರಾಚರು, ನಮ್ಮ ಸಂಘದ ಉದ್ದೇಶ ಎಲ್ಲವನ್ನೂ ನೀಡಿದ್ದೀನಿ. ಇದ್ರ ಮೇಲಾಗಿ ನಾಳೆ ಸನ್ಮಾನಕ್ಕೆ ಒಂದು ವಿಶಿಷ್ಟವಾದದ್ದು ಏನಂತಂದರೆ, ಒಂದಷ್ಟು ಜನ ಸಾಧಕರನ್ನ ಸನ್ಮಾನ ಮಾಡ್ತಾಯಿದ್ವಿ. ಸಾಧಕರು ಅಂದರೆ ಇಲ್ಲಿ ಸ್ಕೂಲಲ್ಲಿ ಅವ್ರಿಗೆ ನಾವು ನಮ್ಮ ಹೈಸ್ಕೂಲ್ ರತ್ನ ಅಂತ ಹೆಸರಿಟ್ಟಿದ್ವಿ. ಉದ್ದೇಶ ಇಷ್ಟೇ, ಆ ಹೈಸ್ಕೂಲ್ ರತ್ನ ಅಂತ ಹೆಸರಿಡೋಕ್ಕೆ ನಮಗಿಲ್ಲಿ ಕತ್ತಿ ಶೆಟ್ಟಿ ಸರು ಮತ್ತು CH Patil ಸರು ಓದಬೇಕಾದ್ರೆ ಕೆಲವರೆಲ್ಲ ದಡ್ಡ ಹುಡುಗರು ಇರ್ತಿದ್ರು, ಹಿಂದ್ಗಡೆ ಲಾಸ್ಟ್ ಬೆಂಚಲ್ಲಿ ಇರ್ತಿದ್ವಿ. ಅವ್ರು ಯಾರು ಮಾತು ಕೇಳ್ತಿರ್ಲಿಲ್ಲ, ಏನೋ ಮಾಡ್ತಿದ್ರು. ಅವ್ರನ್ನೆಲ್ಲ ಕರೆದು, ಏ ಇದು ನೋಡಪ್ಪ ನಮ್ಮ ರತ್ನ, ಘಟಪ್ರಭಾ ರತ್ನ, ನಮ್ಮ ಹೈಸ್ಕೂಲ್ ರತ್ನ ನೋಡಿದು ಅಂತ ಅವ್ರನ್ನ ಛೇಡಿಸ್ತಿದ್ರು. ಇವತ್ತು ಅವರೇ ಎಲ್ಲ ಎತ್ತರಕ್ಕೆ ಎಲ್ಲೆಲ್ಲೆಲ್ಲೆಲ್ಲರೂ ಬೆಳೆದಿದ್ದಾರೆ. ನಮ್ಮ ಕೆಲವರು ಜಡ್ಜ್ಗಳಾಗಿದ್ದಾರೆ, ಕೆಲವರು ಆಫೀಸರ್ಸ್ ಆಗಿದ್ದಾರೆ, ಕೆಲವರು DYSPಗಳಾಗಿದ್ದಾರೆ, ಕೆಲವರು ಅವರವ್ರದ್ದೇ ಆದಂಥ ಬಿಸ್ನೆಸ್ಗಳು ಮಾಡಿದ್ದಾರೆ, IT ಕಂಪ್ನಿಯಲ್ಲಿ CEOಗಳಾಗಿದ್ದಾರೆ. ಒಬ್ಬನು ನಮ್ಮ ಸಿಯಾಚಿಯಲ್ಲಿ ಒಬ್ಬ ನಮ್ಮ ಹುಡುಗ ಇಲ್ಲಿ ಘಟಪ್ರಭಾದವನು ಆರ್ಮಿಯಲ್ಲಿ ಕೆಲಸ ಮಾಡ್ತಾನೆ. ಅದು ಮಂಜುಗಡ್ಡೆ ಇರ್ತಕ್ಕಂಥ ಒಳ್ಳೆಯ ದೊಡ್ಡ ಪ್ರದೇಶ ಅದು. ಅವ್ರಿಗೆ ಅವ್ರ ಮೊಬೈಲೇ ಆಪ್ರೇಟ್ ಮಾಡೋಕ್ಕೆ ಕೊಡಲ್ಲ. ಅಂಥ ಪ್ರದೇಶದಲ್ಲಿ ನಮ್ಮ ಘಟಪ್ರಭಾದ್ದು ನಮ್ಮ ಹೆಮ್ಮೆ ಅಂತ ಅವನಲ್ಲಿ ಕೆಲಸ ಮಾಡ್ತಾನೆ, ಅವನಿಗೂ ರೀಚ್ ಆಗಿದ್ದೀವಿ.
ಆ ಥರದ್ದು ಕೆಲವ್ರನ್ನ ಆಯ್ಕೆ ಮಾಡ್ಕೊಂಡು ಇದರಲ್ಲಿ ನಾವು ಮಾನದಂಡ ಏನಂದರೆ, ಈ ನಾವು ಏನು ಮಾಡ್ತಾಯಿದ್ವಿ 95 ಬ್ಯಾಚ್ ಅವ್ರನ್ನ ಬಿಟ್ಟು ಮುಂದಿನವ್ರ ಬ್ಯಾಚು ಹಿಂದಿನವ್ರ ಬ್ಯಾಚು ಅಂದರೆ ನಮ್ಮೆಲ್ಲ ಲಿಂಕ್ ಇರಲಿ ಅಂತ ಒಂದು 5 ಜನಕ್ಕೆ ಆಯ್ಕೆ ಮಾಡಿದ್ವಿ. ನಮ್ಮ SDT high school ರತ್ನ ಅಂತೇಳಿ ಪ್ರಶಸ್ತಿಗೆ ಅವರಿಗೆ ಒಂದು ನಾಮಾಂಕಿತ ಮಾಡಿ ಅವ್ರಿಗೊಂದು ಆಯ್ಕೆ ಮಾಡಿ, ಒಬ್ಬರು ಧನೇಶ್ ಮುಗುಳಿ ಅಂತೇಳಿ ಅವರು ಸಿವಿಲ್ ನ್ಯಾಯಾಧೀಶರು ಬೆಂಗಳೂರಲ್ಲಿ ಇರ್ತಾರೆ, ಅವರು ಬರ್ತಾ ಇದ್ದಾರೆ. ಆಮೇಲೆ ಡಾಕ್ಟರ್ ನಾಗರಾಜ್ ಚರಂತಿಮಠ ಅಂತೇಳಿ ಇಲ್ಲಿ ಅವರು ಈ ಪುಣ್ಯಾರನಲ್ಲಿ ಅವ್ರ ತಾಯಿ ಕೆಲಸ ಮಾಡ್ತಿದ್ರು, ಅವ್ರ ತಂದೆನೂ ಡಾಕ್ಟರ್ ಇದ್ದರು, ಅವ್ರೀಗ ಹುಕ್ಕೇರಿಯಲ್ಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಬಂದನು ಬಾ.
ಆ ಬ್ಯಾಚ್ನವ್ರೊಬ್ಬರನ್ನ ತೊಗೊಂಡಿದ್ವಿ. ಆಮೇಲೆ ವಿದ್ಯಾನಂದ ನಾಯ್ಕ್ ಅಂತೇಳಿ ನಮ್ಮ DYSP ಇದ್ದಾರೆ, ಈಗ ಗದಗಲ್ಲಿದ್ದಾರೆ, ಅವ್ರನ್ನ ಆಯ್ಕೆ ಮಾಡ್ತಾರೆ.
ಹ್ಞೂ ಹ್ಞೂ. DSP.
ಆಮೇಲೆ ದರಿಗೌಡ ಪಾಟೀಲ್ ಅಂತೇಳಿ CPI ನಮ್ಮ ಬೆಳಗಾವಿಗಿದ್ದಾರೆ, ಅವ್ರನ್ನೂ ಆಯ್ಕೆ ಮಾಡ್ಕೊಂಡಿದ್ವಿ.
ಹ್ಞೂ.
ಇನ್ನು ಭಾಗ್ಯಶ್ರೀ ಪಡೆಪುಗಳು ಅಂತೇಳಿ ಅವರು ಅಗ್ರಿಕಲ್ಚರಿಸ್ಟ್, ಇದು ಅಗ್ರಿಕಲ್ಚರ್ ಕಚೇರಿ ಇದರಲ್ಲಿ ರೇಷ್ಮೆ ಇಲಾಖೆಯಲ್ಲಿ ಕಚೇರಿ ಅಧೀಕ್ಷರಾಗಿ ಕೆಲಸ ಮಾಡ್ತಾಯಿದ್ದಾರೆ.
ರೇಷ್ಮೆ.
ಹೀಗೆ ವಿಭಿನ್ನವಾಗಿ ಅವರೆಲ್ಲರನ್ನು ಕರೆದು ನಾಳೆ ಒಂದು ಅವ್ರನ್ನ ಸನ್ಮಾನ ಮಾಡಿ ಕಳಿಸಿ ಇದು ಮಾಡಬೇಕಂತ. ಇನ್ನು ಕಾರ್ಯಕ್ರಮಕ್ಕೆ ನಾವು ಡಾಕ್ಟರ್ ಚಂದ್ರಶೇಖರ್ ಕಂಬಾರ್ ಅವ್ರನ್ನ ಕರೆದಿದ್ದೀವಿ. ಉದ್ದೇಶ ಇಷ್ಟೇ, ಚಂದ್ರಶೇಖರ್ ಕಂಬಾರ್ ಅವರು ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು, ನಾಡೋಜ ಪ್ರಶಸ್ತಿ ಪುರಸ್ಕೃತರು, ಆಮೇಲೆ ನಮ್ಮ ಭಾಗದ ನಮ್ಮ ಇಲ್ಲಿಂದ ಒಂದು 8-10 ಕಿಲೋಮೀಟ್ರ್ ಘೋಡಗೇರಿ ಅವರು ಅದು ಜಾನಪದ ಕಲೆಯ ಸಾಮ್ರಾಜ್ಯದ ಅಧಿಪತಿ ಅವರು. ಅವ್ರು ನಮ್ಮ ಇದರಲ್ಲಿ 8 ಜನರಲ್ಲಿ ಅವರೊಬ್ಬರೇ ಉಳಿದಿರೋದು ಜ್ಞಾನಪೀಠ. ನಮ್ಗೆ ಭಾಳ ಆಸೆ ಇತ್ತು ನಮ್ಮೂರಿಗೆ ಅವ್ರನ್ನ ಕರ್ಕೊಂಬರೋಣ ಅಂತ. ಇಲ್ಲೊಂದು 2-3 ಸಲ ಬಂದು ಹೋಗಿದ್ದಾರೆ ಅವರು ಖಾಸಗಿ ಅವ್ರ ಭೇಟಿಗೋಸ್ಕರ ಬಂದು ಹೋಗಿದ್ದಾರೆ. ಬಟ್ ಕಾರ್ಯಕ್ರಮ ಮಾಡಿ ನಮ್ಮ ಊರಿಂದ ಅವ್ರಿಗೊಂದು ಸನ್ಮಾನ ಇರಲಿಲ್ಲ, ನಾವು ಮಾಡೋಣ ಅಂತೇಳಿ ಅದನ್ನು ಮಾಡ್ತಾಯಿದ್ದೀವಿ. ಈ ಕೊಂಡಿಯಲ್ಲಿ ಅವ್ರಿಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಾಗ ಅವರು ನಾನು ಬಂದೇ ಬರ್ತೀನಪ್ಪ, ಬಟ್ ಒಂದು 50% ನನಗೇನಂದರೆ ಆರೋಗ್ಯ ಸರಿ ಇದ್ದರೆ I will travel, otherwise I am not ಅಂತ. ಅಂದರೆ ನನಗೆ ಆರೋಗ್ಯ ಚೆನ್ನಾಗಿದ್ರೆ ನಾನು ಬಂದೇ ಬರ್ತೀನಿ, ಏನೂ ತೊಂದರೆ ಇಲ್ಲ ಅಂತೇಳಿ ಒಪ್ಕೊಂಡ್ರು. ಮತ್ತು ಮೊನ್ನೆನೂ ಹೋಗಿ ಮಾಡಿ ಈಗೆಲ್ಲ ರೆಡಿ ಆಗಿದ್ದಾರೆ ಬರೋಕ್ಕೆ, ಅವರು ನಾಳೆ ಬರ್ತಾ ಇದ್ದಾರೆ ಚಂದ್ರಶೇಖರ್ ಕಂಬಾರ್ ಅವರು. ಇನ್ನು ನಮ್ಮ ಗುರೂಜಿಗೆ ಹೇಳಿದ್ವಿ, ನಮ್ಮ ಬಸವಲಿಂಗ ಸ್ವಾಮೀಜಿಗಳು ಹೇಳಿದ್ವಿ. ನಂತರ ಒಬ್ಬರು ನಮಗೆ ಈ ಶಿಕ್ಷಕಿಯರ ಹೆಣ್ಮಕ್ಳು ಬರೋದ್ರಿಂದ ಅವ್ರಿಗೆ ಸನ್ಮಾನಕ್ಕೆ ಒಬ್ಬರು ಲೇಡೀಸ್ ಅಂದರೆ ಪ್ರಯಾರಿಟಿ ಇರೋ ಲೇಡೀಸ್ ಒಬ್ಬರು ಬೇಕಿತ್ತು ಹೆಣ್ಮಕ್ಳಿಗೆ. ನಾವು ಶಶಿಕಲಾ ಜೊಲ್ಲೆಗೆ ಟ್ರೈ ಮಾಡಿದ್ವಿ. ಅವ್ರು ಆ್ಯಕ್ಚುಲಿ ನಮ್ಮ ಸೀನಿಯರ್ 88 ಬ್ಯಾಚ್ ಇಲ್ಲಿ ಅವ್ರ ತಂದೆ PWD ಇಲ್ಲಿ ಇರಿಗೇಷನ್ ಡಿಪಾರ್ಟ್ಮೆಂಟ್ IBL ಕೆಲಸ ಮಾಡ್ತಿದ್ರು. ಅವರು ಮೊದಲು ಒಪ್ಕೊಂಡಿದ್ರು, ಇನ್ವಿಟೇಷನ್ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಬಟ್ ಇನ್ನೊಂದು ನೈಟ್ ಫೋನ್ ಮಾಡಿ ಅವರೆಲ್ಲ ನಾಗರಾಜ್ ಹಿಂಗಾಗಿದೆ, ಅವರು ಒಲಿಂಪಿಕ್ ಈ ಹ್ಯಾಂಡಿಕ್ಯಾಪ್ಟ್ ಒಲಿಂಪಿಕ್ ಇಂಟರ್ನ್ಯಾಷನಲ್ ಅಧ್ಯಕ್ಷರು ಅವರು ಇಂಡಿಯಾಗೆ. ಅವ್ರದ್ದೊಂದು 5 ದಿವಸದ ಕಾರ್ಯಕ್ರಮ ಇದೆ, 18ರಿಂದ 23, ಇವತ್ತು ಸಂಜೆ ಮುಗಿಯುತ್ತೆ ಕಾರ್ಯಕ್ರಮ. ಬಟ್ ನಾಳೆ ಅವ್ರದ್ದು ಡಿನ್ನರ್ ಹೋಸ್ಟ್ ಇದೆ, ಡೆಲ್ಲಿಯಲ್ಲಿ ಇರಲೇಬೇಕು ಅಂತ ಹೇಳಿದರು. ನಂಗೆ ಬರೋಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ನಾನು ಕರೆದಾಗ ಬಂದೇ ಬರ್ತೀನಿ ಅಂತೇಳಿ. ಅದಕ್ಕೆ ಸಬ್ಸ್ಟಿಟ್ಯೂಟ್ ಆಗಿ ನಾವು ನಮಗೆ ಗೊತ್ತಿರೋ ಪರಿಚಯ ಇರೋರು AC assistant commissioner madam Fakirpur ಅವ್ರು ಮೇಡಮ್ ಅವರು ಪ್ರಭಾವತಿ ಅವ್ರಿಗೆ ಮಾತಾಡಿದ್ವಿ. ಇಲ್ಲ ನಾನು ಇವತ್ತು ಲಾಸ್ಟ್ ಸ್ಯಾಟರ್ಡೇ ಇರೋದ್ರಿಂದ ರಜೆ ಇರುತ್ತೆ ಬರ್ತೀನಿ ಅಂತ ಒಪ್ಕೊಂಡ್ರು. ಅವ್ರಿಗೂ ಅಂದರೆ ಒಬ್ಬರು ಮಹಿಳೆ ಅವರು ಸ್ಟೇಜ್ಗೆ ಇರಲಿ ಅಂತೇಳಿ ಅವ್ರನ್ನ ಆಯ್ಕೆ ಮಾಡಿ ಅವ್ರನ್ನ ಕರೆಸ್ಕೊಂಡಿದ್ರು. ಇನ್ನು ನಮ್ಮವರೇ ಆದಂಥ ಒಬ್ಬರು ಘಟಪ್ರಭಾದವರು ಡಾಂಗೆ ಅಂತ SP ಎಕ್ಸೈಸ್ SP ಬೆಂಗಳೂರಲ್ಲಿರ್ತಾರೆ. ಅವರು ಸ್ಟೂಡೆಂಟ್ ಆ್ಯಕ್ಚುಲಿ. ಅವ್ರನ್ನೂ ಕರೆದು ಅವ್ರಿಗೂ ಒಂದು ಅತಿಥಿ ಕಾರ್ಯಕ್ರಮ ಮಾಡಿದ್ವಿ. ಇಷ್ಟೆಲ್ಲವೂ ಮಾಡಿದ್ದೀವಿ ನಾವು. ಸಂಘ ಮತ್ತು ಸಂಸ್ಥೆ, ವಿದ್ಯಾರ್ಥಿಗಳು, ಬಡ ವಿದ್ಯಾರ್ಥಿಗಳ ಆರೋಗ್ಯ ಮತ್ತು ಶಿಕ್ಷಣ ನಮ್ಮ ಉದ್ದೇಶ, ಸಂಘದ ಉದ್ದೇಶ, ಮೂಲ ಉದ್ದೇಶ. ಇಲ್ಲಿ ಎಲ್ಲರೂ ನಮ್ಮ ವಿದ್ಯಾರ್ಥಿ ಸ್ನೇಹಿತರೆಲ್ಲರೂ ಚೆನ್ನಾಗಿದ್ದಾರೆ. ಅಂದರೆ ಆರೋಗ್ಯವಾಗಲಿ, ಸದೃಢವಾಗಲಿ, ಫೈನಾನ್ಷಿಯಲಿ ಆಲ್ are good. ಅದು ಒಂದು ಕಾರಣಕ್ಕೆ ನಮ್ಮ ಕಡೆಯಿಂದ ನಾವು ನಾಲ್ಕು ಜನಕ್ಕೆ ಏನು ಅನುಕೂಲ ಮಾಡೋಕ್ಕೆ ಸಾಧ್ಯ ಇದೆ. ನಾವು ಇಷ್ಟು ವರ್ಷ ಬರೋಕ್ಕಾಗಿಲ್ಲ ನಮ್ಮ ಸ್ಕೂಲ್ಗೆ ಅಂದರೆ ನಾವು ಸದೃಢ ಇರಲಿಲ್ಲ, ನಮಗೆ ಆ ಶಕ್ತಿ ಇರಲಿಲ್ಲ. ಈಗ ಬಂದು ನಾವು ನೋಡುವಂಥ ಒಂದು ಶಕ್ತಿ ಇದೆ, ಒಂದು ಕಾಲ ಕೂಡಿ ಬಂದಿದೆ, ಒಂದು ಯೋಗ ಬಂದಿದೆ. ಆ ಯೋಗ್ಯತೆಯೂ ನಮ್ಮ ಹುಡುಗರ ಹತ್ರ ಎಲ್ಲರ ಹತ್ರ ಇದೆ. ಹಾಗಾಗಿ ಒಂದು ಗ್ರ್ಯಾಂಡಾಗಿ ಕಾರ್ಯಕ್ರಮ ಮಾಡಿ will entry SDT school. ಮತ್ತು ನಾವು ವರ್ಷ ವರ್ಷ ನಾವು ಸಂಘದಿಂದ ಏನು ಮಾಡೋಕ್ಕೆ ಸಾಧ್ಯ ಇದೆ. ಈ ಸಂಘ ಮತ್ತು ಇದು ಸ್ಕೂಲ್ ಸ್ಟಾರ್ಟ್ ಆಗಿದ್ದು 58ರಲ್ಲಿ. ಇಲ್ಲಿ ಈಗ ಇದಕ್ಕೆ 58, ಇಲ್ಲಿಂದ ನಾವು ಈ 50-60 ವರ್ಷದ ಏನು ಲಿಂಕ್ ಇದೆ, ಚೈನ್ ಲಿಂಕ್ ಇದೆ, ಯಾರು ಇದ್ದಾರೆ ಇಲ್ಲ, ಯಾರ್ಯಾರು ಲಿಂಕ್ ಆಗ್ತಾರೆ ಸಂಘದ ಹೆಸರ ಮೇಲೆ ಆಗಲಿ ಅಂತ ಅದಕ್ಕೊಂದು ಬ್ರ್ಯಾಂಡು ಮತ್ತು ಪ್ಲ್ಯಾಟ್ಫಾರ್ಮ್ ಬೇಕಿತ್ತು, ಅದನ್ನು ಕ್ರಿಯೇಟ್ ಮಾಡಿದ್ದೀವಿ. ಅದ್ರ ಮೇಲೆ ಯಾರು ಬೇಕಾದರೂ ಬಂದು ಅವರು ಅದನ್ನು ಬಳಸ್ಕೋಬೋದು, ಸಂಘದ ಹೆಸರನ್ನ ಬಳಸ್ಕೋಬೋದು. ಇಲ್ಲಿರ್ತಕ್ಕಂಥ ಬಡ ಮಕ್ಕಳಿಗೆ ಅವ್ರಿಗೊಂದು ಎಜುಕೇಷನ್, ಹೈಯರ್ ಎಜುಕೇಷನ್ ಕೊಡೋಕ್ಕೆ ಐದರ್ UPSC, either KAS, ಅವರು ಏನಾದರೂ ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಮಾಡ್ತಾರೆ, ಟ್ರೈನಿಂಗ್ ತೊಗೋತಾರೆ, ಅದನ್ನು ನಾವೆಲ್ಲರೂ ಸೇರಿ ಅವ್ರಿಗೆ ಸಹಾಯ ಮಾಡ್ತೀವಿ. ಇನ್ನು ತೀರಾ ವರ್ಸ್ಟ್ ಕೇಸ್ ನಮ್ಮ ಸಂಘದ ಸದಸ್ಯರ ಮಕ್ಕಳಾಗಲಿ, ಸಂಘದ ಸದಸ್ಯರಾಗಲಿ ಆರೋಗ್ಯಕ್ಕೆ ಏನಾದರೂ ತೊಂದರೆ ಆಗಿದ್ದರೆ ನಾವು ಅವ್ರ ಹಿಂದೆ ನಿಲ್ತೀವಿ, ಅವ್ರಿಗೆ ಸಮಸ್ಯೆಗೆ ನಾವು ನಮ್ಮ ಕಡೆಯಿಂದ ಆದದ್ದು ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ. ಒಂದು ಕಡೆ ಸರ್ಕಾರ ಇರುತ್ತೆ, ಇನ್ನೊಂದು ಕಡೆ ಸಂಸ್ಥೆಗಳಿರ್ತವೆ, ಇನ್ನು ಕಂಪ್ನಿಗಳಿರ್ತವೆ. ಅದನ್ನು ಬಳಸ್ಕೊಂಡು ಎಲ್ಲ ಇಂಟರ್ಲಿಂಕ್ ಒಬ್ಬೊಬ್ರು ಒಬ್ಬೊಬ್ಬರು ಅವಕಾಶಗಳು ಅವಶ್ಯಕತೆಗಳು ಇರೋದ್ರಿಂದ ಅವರೆಲ್ಲರನ್ನೂ ಒಂದು ವೇದಿಕೆಗೆ ತಂದು, ಒಂದು ಸೂರಿನಡಿ ತಂದು ಅವರೆಲ್ಲರಿಗೂ ಇಂಟರ್ಲಿಂಕ್ ಮಾಡಿ ಅವರೆಲ್ಲರಿಂದ ಯಾರ್ಯಾರಿಗೆ ಏನೇನು ಅನುಕೂಲ ಆಗುತ್ತೆ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ಅವರೆಲ್ಲರನ್ನೂ ಸೇರಿಸಿ ನಾಳೆ ಈ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಎಲ್ಲರೂ ತುಂಬ ಎಂಥೂಸಿಯಾಸ್ಟಿಕ್, ಅಂದರೆ ಇಷ್ಟೊಂದು ಪ್ರಮಾಣದಲ್ಲಿ ಎಲ್ಲರೂ ನನಗೆ ಸಪೋರ್ಟ್ ಮಾಡ್ತಾರಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ನಾನು ಆರಂಭ ಮಾಡಿದಾಗ ಇದ್ದಂಥ ಹುಮ್ಮಸ್ಸು, ಮಧ್ಯದಲ್ಲಿ ನಿಂತು ಹೋಗಿರ್ತಕ್ಕಂಥದ್ದು, ಆಮೇಲೆ ಮತ್ತೆ ಸೇರಿದ್ದು, ಈಗ ಕಳೆದ 4 ತಿಂಗಳಿಂದ ನಾವು ಪ್ರಯತ್ನ ಮಾಡ್ತಾ ಇರೋದು, ಒಬ್ಬರು ಒಂದು ಕಡೆ ಹೀಗೆಲ್ಲ ಇತ್ತು. ಬಟ್ ಎಲ್ಲ ಹುಡುಗರು ಭಾಳ ಆಸಕ್ತಿಯಿಂದ ಒಬ್ಬೊಬ್ಬರು 1,000ದಿಂದ ಹಿಡಿದು 2,000, 3,000, 5,000, 10,000, 20,000, 25,000 ಅವರವರ ಅನುಕೂಲಕ್ಕೆ ತಕ್ಕಂಗೆ, ಅವರವರ ಖುಷಿಗೆ ತಕ್ಕಂಗೆ, ಅವರವ್ರಿಗೆ ಗುರು ಸೇವೆ ಮಾಡುವಂಥ ಅವಕಾಶ ಇದ್ದಂಗೆ ಎಲ್ಲರೂ ಖುಷಿಯಿಂದ ಹಣಕಾಸಿನ ವ್ಯವಸ್ಥೆ ಮಾಡಿದ್ದಾರೆ. ಆಮೇಲೆ ಎಲ್ಲರೂ ಹೀಗೆ ಆಗಬೇಕು, ಹೀಗೆ ಆಗಬೇಕು, ಅದ್ಧೂರಿನೇ ಆಗಬೇಕು, ಎಲ್ಲರೂ ಒಂದು ದಿವಸ ಚೆನ್ನಾಗಿರೋಣ ಅಲ್ಲಿ, ಇಡೀ ದಿವಸ ನಾವು ಅಲ್ಲಿ ಇರೋಣ ನಮ್ಮ ಸ್ಕೂಲಲ್ಲಿ, ಇಲ್ಲೇ ಮಾಡಬೇಕು ಅಂತಲೇ ಎಲ್ಲರೂ ಖುಷಿಯಿಂದ ಹೇಳಿದ್ದಕ್ಕೆ ನಾವಿಲ್ಲಿ ಮಾಡ್ತಾಯಿದ್ವಿ. ಎಲ್ರದ್ದು ಸಹಕಾರ ಚೆನ್ನಾಗಿದೆ. ತಾವು ಎಲ್ಲರೂ ನಮಗೆ ಸಹಕಾರ ಕೊಡಬೇಕು. ಏನು ಸಾಧ್ಯ ಇದೆ ಅದನ್ನು ಪ್ರಚಾರ ಕೊಟ್ಟು ಮಕ್ಕಳಿಗೆ ಅನುಕೂಲ ಆಗುವಂಥದ್ದು ಶಿಕ್ಷಕರಿಗೆ, ಪಾಲಕರಿಗೆ, ಐದರ ಶಿಕ್ಷಕರ ಸಮಸ್ಯೆಯಲ್ಲಿದ್ದರೂ ನಾವು ಇರ್ತೀವಿ, ಯಾರಿಗೂ ಇಲ್ಲ ದೇವ್ರ ಪುಣ್ಯದಿಂದ ಇದ್ದರೂ ನಾವು ಇರ್ತೀವಿ ಅವ್ರ ಜೊತೆ, ಮಕ್ಕಳಿಗೂ ಅವಕಾಶಕ್ಕೆ ಇರ್ತೀವಿ ಅಂತೇಳಿ ನಾನೆಲ್ಲರೂ ತಮ್ಮ.